ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಬುಧವಾರ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ಒಂದು ಏಳು ಗಂಟೆ ಹಂಗೆ ಇವತ್ತು ಅಡುಗೆ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ನಾನು ಬೆಳಗ್ಗೆ ಅನ್ನ ಮಾಡಿ ಹಾಗೆ ಬೇಳೆನೆಲ್ಲ ಕೂಗಿಸಿ ಇಟ್ಬಿಟ್ಟಿದ್ದೆ. ಅದಾದ ನಂತರ ಮಕ್ಕಳಿಗೆ ಒಂದು ಸ್ವಲ್ಪ ಓದಿಸ್ಬೇಕು ಅಂತ ಏಳು ಗಂಟೆವರೆಗೂ ಓದಿಸ್ಬಿಟ್ಟು ಇನ್ನು ಮತ್ತೆ ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನು ಮೊದಲಿಗೆ ಹಾಲನ್ನ ಬಿಸಿಗೆ ಇಟ್ಬಿಟ್ಟು ಅದಾದ ನಂತರ ನನಗೆ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಬೇಗ ಹೋಗೋದ್ರಿಂದ ಅವ್ರು ಹೋಗೋ ಅಷ್ಟರಲ್ಲಿ ಅಡುಗೆ ಆಗಬೇಕು. ಹಾಗಾಗಿ ಡೈಲಿ ಒಂಚೂರು ಬೇಗನೆ ಎದ್ಬಿಟ್ಟು ಮೊದಲು ಅಡುಗೆ ಕೆಲಸನ ಮುಗಿಸ್ಕೊತಿದ್ದೀನಿ. ಅದರಲ್ಲಿ ಇವಾಗ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಅಡುಗೆ ಮನೆ ಕೆಲಸನೂ ಸಹ ಮುಗಿಸ್ಕೋಬೇಕು, ಹಾಗೆ ಮಕ್ಕಳ ಜೊತೆಗೆ ಕೂತ್ಕೊಂಡು ಓದಿಸ್ಲೇಬೇಕು. ಒಂಥರ ಡಬಲ್ ಡಬಲ್ ಡ್ಯೂಟಿ ಥರ ಆಗಿಬಿಟ್ಟಿದೆ ಇವಾಗ ನನ್ನಂತೂ. ಮೊದಲೆಲ್ಲ ಹೇಗಾಗೋದು ಅಂದರೆ ಮಕ್ಕಳು ಮಲಗಿದ್ರೆ ಮಲಗಲಿ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ಕೊಂಡ್ಬಿಡ್ತಿದ್ದೆ. ಆದರೆ ಎಕ್ಸಾಮ್ ಟೈಮಲ್ಲಿ ಅವ್ರನ್ನ ಮಲಗ್ಸೋಕ್ಕೆ ನನಗೂ ಸಹ ಸುಮ್ಮನೆ ಆಗೋದಿಲ್ಲ. ಹಾಗಾಗಿ ಅವ್ರನ್ನ ಒಂದು ಆರು ಗಂಟೆ ಹಂಗೇ ಎಬ್ಸಿರ್ತೀನಿ. ಅವ್ರು ಹೇಳೋ ಅಷ್ಟರಲ್ಲಿ ಅನ್ನ ಹಾಗೆ ಸಾಂಬಾರಿಗೆ ಮಾಡೋವಂತಹದ್ದು ಏನಾದರೂ ಇದ್ದರೆ ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಪಲ್ಯ ಹಾಗೆ ರೊಟ್ಟಿ ಮಾಡೋದೊಂದು ಇಟ್ಕೊಂಡಿರ್ತೀನಿ ಅಷ್ಟೇ. ಇವತ್ತು ಸಹ ಅದೇ ಥರನೇ ಆಯಿತು. ಅವ್ರು ಆರು ಗಂಟೆ ಏಳೋ ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡಿದ್ದೆ. ಇನ್ನು ಅವ್ರ ಜೊತೆಗೆ ಒಂದು ಗಂಟೆವರೆಗೂ ಕೂತ್ಕೊಂಡು ಓದಿಸಿದ್ದಾಯಿತು. ಇನ್ನು ಅದಾದ ನಂತರ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನು ಹಾಗೆ ಒಂದು ಸೈಡು ಹಾಲು ಸಹ ಬಿಸಿಗಿಟ್ಟಿದ್ದೆ ಅಲ್ವಾ, ಹಾಲು ಸಹ ಬಿಸಿ ಆಗ್ತಾಯಿತ್ತು. ಇನ್ನು ಹಾಗೆ ಇವತ್ತು ಪಲ್ಯನ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ನೈಟೇ ನಾನು ಎಲ್ಲ ಪ್ರಿಪೇರ್ ಆಗಿದ್ದೆ. ಅದು ನನ್ನ ಟೈಮಲ್ಲಿ ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ನಾವು ಅಂದ್ಕೊಂಡಿರೋದೇ ಒಂದು, ಅದು ಆಗೋದೇ ಒಂದು. ಇವತ್ತು ಸಹ ನನಗೆ ಹಂಗೆ ಆಯಿತು. ಮನೆಯಲ್ಲಿ ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಇವತ್ತು ಬೇಳೆನ ಹಾಕ್ಬಿಟ್ಟು ಕ್ಯಾಬೇಜ್ ಪಲ್ಯ ಮಾಡೋಣ, ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಬೇಳೆನ ಇಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದನ್ನ ಬೇಳೆನ ನೆನೆಸ್ಬಿಟ್ಟು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೈಟು ಮರ್ತೋಗ್ಬಿಟ್ಟಿದ್ದೆ ನೆನೆಸಿರೋದನ್ನು. ಹಾಗಾಗಿ ಒಂದೆರಡು ವಿಷಲ್ನ ಕೂಗ್ಸಿದ್ರಾಯ್ತು ಅಂತ ಎರಡು ವಿಷಲ್ನ ಕೂಗ್ಸೋಕೆ ನೋಡಿ ಹೋದರೆ ಅದು ನೋಡಿದರೆ ಪೂರ್ತಿಯಾಗಿ ಮೆತ್ತಗನೆ ಬೆಂದ್ಕೊಂಡ್ಬಿಟ್ಟಿತ್ತು. ಒಂದೊಂದ್ಸರಿ ನಾವು ಸಾಂಬಾರಿಗೆ ಕೂಗಿಸ್ಬೇಕು ಅಂತ ಅಂದಾಗ ಎರಡು ವಿಷಲ್ಲು ಮೂರು ವಿಷಲ್ ಆದ್ರೂ ನಮಗೆ ಸಾಂಬಾರಿಗೆ ಯಾವ ಥರ ಬೇಕು ಆ ಥರ ಬೇಳೆಗಳು ಬೆಂದಿರೋದಿಲ್ಲ. ಇವತ್ತು ಬರೀ ಪಲ್ಯಕ್ಕೆ ಒಂದು ಸ್ವಲ್ಪ ಬೆಂದಿರೋ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಗ್ಸಿದ್ರೆ ಪೂರ್ತಿಯಾಗಿ ಬೆಂದ್ಕೊಂಡ್ಬಿಟ್ಟಿತ್ತು. ಇನ್ನು ಸಾಂಬಾರು ಬೇರೆ ಇತ್ತು, ಮತ್ತು ಸಾಂಬಾರು ಮಾಡೋಣ ಅಂದರೆ ಬೇಡ, ಅದೇ ಬೇಳೆನ ಹಾಕ್ಬಿಟ್ಟು ಪಲ್ಯನ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ಇವತ್ತು ಪಲ್ಯ ಹೋಗ್ಬಿಟ್ಟು ದಾಲ್ ಥರನೇ ಆಗೋಯಿತು, ಕ್ಯಾಬೇಜ್ ದಾಲ್ ಅಂತಲೇ ಹೇಳ್ಬೋದು, ಆ ಥರನೇ ಆಗಿಬಿಡ್ತು. ಒಂದೊಂದು ಸರಿ ಹೀಗೆ ಅಲ್ವಾ, ನಾವು ಅಂದ್ಕೊಂಡಿದ್ದೇ ಬೇರೆ, ಅದು ಆಗೋದೇ ಬೇರೆ. ನಾನು ಫಸ್ಟ್ ಟೈಮ್ ಈ ಥರ ಅಡುಗೆಯಲ್ಲಿ ಈ ಥರ ಆಗಿರೋದು. ಬೇರೆ ವಿಷಯಗಳಲ್ಲೆಲ್ಲ ಆಗಿದೆ, ಆದರೆ ಅಡುಗೆಯಲ್ಲಿ ನಾನು ಯಾವಾಗಲೂ ಪರ್ಫೆಕ್ಟಾಗಿ ಏನು ಮಾಡಬೇಕು ಅಂದ್ಕೊಂಡಿರ್ತೀನೋ ಅದನ್ನು ಕರೆಕ್ಟಾಗಿ ಮಾಡಿರ್ತೀನಿ. ಆದರೆ ಇವತ್ತು ಮಾತ್ರ ಈ ಥರ ಆಗೋಯಿತು, ನನ್ನ ಮಿಸ್ಟೇಕಿಂದಲೇ ಈ ಥರ ಆಯಿತು ಅಂತ ಸುಮ್ಮನೆ ಆದೆ. ಇನ್ನು ಅದು ಸಹ ತುಂಬಾ ಚೆನ್ನಾಗಿತ್ತು. ದಾಲ್ ಆದ್ರೂ ಪರವಾಗಿಲ್ಲ, ತುಂಬ ರುಚಿಯಾಗಿತ್ತು. ಅದರಲ್ಲೂ ಜೋಳದ ರೊಟ್ಟಿಗಲ್ವ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಹಾಲನ್ನ ಬಿಸಿಗಿಟ್ಟಿದ್ದೆ ನೋಡಿ, ಒಂದು ಮೂರು ಸರಿ ನಾನು ತಿರುಗಿ ತಿರುಗಿ ನೋಡಿದ್ದೆ, ಇನ್ನೂ ಹಾಲು ಉಪ್ಪು ಬರ್ತಾ ಇರಲಿಲ್ಲ. ಇನ್ನೂ ಟೈಮ್ ತೊಗೊಳುತ್ತೆ ಬಿಡು ಅಂತ ನನ್ನ ಪಾಡಿಗೆ ನಾನು ಕ್ಯಾಬೇಜ್ನ ಕಟ್ ಮಾಡ್ತಾ ಇರುವಾಗ ಹಾಲು ಉಕ್ಕು ಬಂದುಬಿಡ್ತು. ಒಂದೊಂದು ಟೈಮಲ್ಲಿ ಹಾಲು ಸಹ ನಮ್ಮ ಮಾತು ಕೇಳೋದೇ ಇಲ್ಲ ಅಂತ ಹೇಳ್ತೀನಿ. ನಮಗೆ ಅರ್ಜೆಂಟ್ ಇರೋಂತಹ ಟೈಮಲ್ಲಿ ಬೇಗ ಹಾಲು ಕಾಯೋದೇ ಇಲ್ಲ. ನಮಗೆ ಏನೂ ಅರ್ಜೆಂಟ್ ಇರೋಲ್ಲ ನೋಡಿ, ಆರಾಮಾಗಿ ನಿಧಾನಕ್ಕೇ ಕಾಯಿಲೆ ಅಂತ ಬಿಟ್ಟಿರ್ತೀವಲ್ವ, ಅವತ್ತಿನ ದಿನ ಆದರೂ ಬೇಗನೆ ಕಾದು ಉಕ್ಕಿ ಚೆಲ್ಬಿಟ್ಟಿರುತ್ತೆ. ಅದು ಉಕ್ಕಿ ಚೆಲ್ಲೋದು ಒಂದು ಕಡೆ ಇರಲಿ, ಅದನ್ನ ಕ್ಲೀನ್ ಮಾಡೋದಿರುತ್ತಲ್ವ, ಅದೇ ಒಂಥರ ಕೆಲಸ ಅಂತಲೇ ಅನ್ಕೋಬೋದು. ಇನ್ನು ಅದನ್ನು ಕ್ಲೀನ್ ಮಾಡ್ದೇನೆ ಹಾಗೇ ಅಡುಗೆ ಕೆಲಸ ಮಾಡ್ಕೊಂಬಿಟ್ರೆ ಅದು ಪೂರ್ತಿಯಾಗಿ ಕಪ್ಪಗಾಗಿ ಮತ್ತೆ ಅದನ್ನ ತೊಳೆಯೋದಕ್ಕೆ ನಮಗೇನೆ ರಿಸ್ಕು. ಹಾಗಾಗಿ ಇಲ್ಲಿ ಹಾಲು ಸಹ ಉಕ್ಕಿತ್ತು, ಅದನ್ನ ಇಲ್ಲಿ ಇವಾಗಿಂದ ಇವಾಗಲೇ ಕ್ಲೀನು ಸಹ ಮಾಡ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಕ್ಯಾಬೇಜು ಪಲ್ಯ ಮಾಡೋದಕ್ಕೆ ಏನೇನು ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈರುಳ್ಳಿ ಹಾಗೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಕ್ಯಾಬೇಜ್ ಪಲ್ಯ ಅಥವಾ ಕ್ಯಾಬೇಜ್ ದಾಲ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ನಾರ್ಮಲ್ಲಾಗಿ ದಾಲ್ನ ಒಂದೇ ಥರನೇ ಮಾಡ್ತೀನಿ, ಆದರೆ ಇವತ್ತು ಇದನ್ನು ಪಲ್ಯ ಮಾಡೋಕ್ಕೆ ಹೋಗಿ ದಾಲ್ ಅಂತಲೇ ಅನ್ಕೋಬೋದು, ಆ ಥರ ಆಗಿಬಿಟ್ಟಿದೆ. ಅದನ್ನು ನಿಮ್ಮ ಜೊತೆಗೆ ರ್ಯಾಂಡಮಾಗಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಇಲ್ಲಿ ಸ್ಟೋವ್ನ ಆನ್ ಮಾಡಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಜೀರಿಗೆ ಹಾಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಹಾಗೆ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದನ್ನು ಫ್ರೈ ಮಾಡ್ಕೊತ ಇಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಹಾಗೆ ಟೊಮೆಟೊನ ಒಂದೇ ಸರಿನೇ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಇವತ್ತು ಈ ದಾಲ್ನ ಯಾವ ಥರ ಮಾಡಿದೆ ಅಂತ ನನಗೆ ಗೊತ್ತಾಗಲಿಲ್ಲ, ಆದರೂ ರುಚಿ ತುಂಬಾ ಚೆನ್ನಾಗಿತ್ತು. ಇನ್ನು ಈರುಳ್ಳಿ ಹಾಗೆ ಟೊಮೆಟೊನ ನೀಟಾಗಿ ಫ್ರೈ ಮಾಡಿದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಕ್ಯಾಬೇಜು, ಅದನ್ನು ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕ್ಯಾಬೇಜ್ನ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾನು ತೊಗೊಂಡಿರೋಂತಹ ಕ್ಯಾಬೇಜ್ ಒಂದು ಸ್ವಲ್ಪ ದೊಡ್ಡದಾಗಿಯೇ ಇತ್ತು, ಹಾಗಾಗಿ ಒಂದು ಅರ್ಧ ಕ್ಯಾಬೇಜ್ನ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಅಂತ ಅನ್ಕೋಬೋದು. ಇನ್ನು ಇಲ್ಲಿ ಕ್ಯಾಬೇಜ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ ಎಣ್ಣೆಯಲ್ಲೇ. ಅದರದ್ದು ಸ್ಮೆಲ್ ಇರುತ್ತಲ್ವ ಕ್ಯಾಬೇಜಿಂದು, ಅದು ಪೂರ್ತಿಯಾಗಿ ಹೋಗಬೇಕು. ಅಂದರೆ ನಮ್ಮನೇಲಿ ಅಷ್ಟಾಗಿ ಕ್ಯಾಬೇಜ್ನ ಇಷ್ಟಪಡಲ್ಲ, ಹಾಗಾಗಿ ನಾನು ಪೂರ್ತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದ್ರದ್ದು ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಇನ್ನು ಅದಾದ ನಂತರ ಇದಕ್ಕೆ ನಾವೇನು ಬೇಳೆನ ಬೆನ್ಸಿಟ್ಟಿದ್ವಲ್ಲ, ಕುಗ್ಗಿಸಿಟ್ಟಿದ್ವಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಅದಾದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ನಿಮಗೆ ನೋಡಿ ದಾಲು ಗಟ್ಟಿ ಬೇಕಂದರೆ ಗಟ್ಟಿಯಾಗೂ ಸಹ ಮಾಡ್ಕೋಬೋದು. ಇಲ್ಲ ನಮಗೆ ಒಂದು ಸ್ವಲ್ಪ ನೀರಾಗಿ ಬೇಕು, ಅನ್ನಕ್ಕೂ ಬೇಕು, ಹಾಗೆ ಚಪಾತಿ ಅಥವಾ ರೊಟ್ಟಿಗೂ ಬೇಕು ಅಂದರೆ ನೀವು ಇಲ್ಲೊಂದು ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಆಗಿಯೇ ಮಾಡ್ಕೊತಾ ಇದ್ದೀನಿ. ಅಂದರೆ ನನ್ನ ಹಸ್ಬೆಂಡು ಮಧ್ಯಾಹ್ನ ಹಾಗೆ ನೈಟಿಗೆ ತೊಗೊಂಡು ಹೋಗೋದ್ರ ಕಾರಣಕ್ಕೆ ನಾನಿಲ್ಲಿ ಎರಡು ಹೊತ್ತಿಗೂ ಆಗಬೇಕು ಅಂತ ಹೇಳಿ ಒಂದು ಸ್ವಲ್ಪ ನೀರಾಗಿಯೇ ಮಾಡ್ಕೊತಾ ಇದ್ದೀನಿ ಈ ದಾಲ್ನ. ಇದಕ್ಕೆ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊತಿದ್ದೀನಿ. ಹಾಗೆ ಜೊತೆಗೆ ಗರಂ ಮಸಾಲನೂ ಸಹ ಸೇರಿಸ್ಕೊತಿದ್ದೀನಿ. ಅದಾದ ನಂತರ ಇದನ್ನ ಕುದಿಯೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಒಂದು ಐದು ನಿಮಿಷ ಇದನ್ನ ಕುದಿಸ್ಕೋಬೇಕಾಗತ್ತೆ. ಆಲ್ರೆಡಿ ನಾವು ಬೇಳೆನ ಬೇಯಿಸಿ ಹಾಕಿರೋದ್ರಿಂದ ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ, ಹಾಗೆ ಕ್ವಿಕ್ಕಾಗಿಯೂ ಸಹ ಮಾಡ್ಕೊಂಡ್ಬಿಡ್ಬೋದು ಈ ಪಲ್ಯನ. ನನ್ನ ಅಡುಗೆಗಳಲ್ಲಿ ಇವತ್ತು ಇದು ಒಂದು ಸಹ ಆ್ಯಡ್ ಆಯಿತು ಅಂತ ಹೇಳ್ಬೋದು. ಅಂದರೆ ನಾನು ಯಾವತ್ತೂ ಈ ಥರ ದಾಲ್ನ ಮಾಡಿರಲಿಲ್ಲ ಕ್ಯಾಬೇಜ್ ಹಾಕಿಬಿಟ್ಟು, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತಲ್ವ. ಹಾಗಾಗಿ ಇನ್ಮೇಲೆ ಕ್ಯಾಬೇಜ್ ಇದ್ದಾಗ ಪಲ್ಯ ಬದಲಾಗಿ ಈ ಥರ ದಾಲ್ನ ಮಾಡ್ಕೊಂಬಿಟ್ರೆ ರೈಸ್ಗೂ ಸಹ ಆಗುತ್ತೆ ಅಂದ್ಕೊಂಡೆ. ಇನ್ನು ಇಲ್ಲಿ ಕುಕ್ ಪೂರ್ತಿಯಾಗಿ ಬೆಂದ ಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಬಿಟ್ರೆ ರೆಡಿ ಆಯಿತು ನೋಡಿ. ಸಖತ್ ಟೇಸ್ಟಿಯಾಗಿರುವಂತಹ ಕ್ಯಾಬೇಜ್ ದಾಲು ಅಂತಲೇ ಹೇಳ್ಬೋದು. ಇನ್ನು ಕ್ಯಾಬೇಜ್ ದಾಲೆಲ್ಲ ಮಾಡಿದ ಮೇಲೆ ರೊಟ್ಟಿ ಸಹ ಮಾಡ್ಕೋಬೇಕಾಗಿತ್ತು. ನಿಮಗೆ ಗೊತ್ತೇ ಇದೆ, ನಮ್ಮ ಮನೇಲಿ ಬೆಳಗ್ಗೆ ಬೆಳಗ್ಗೆನೇ ನಾವು ಟಿಫನ್ ಬದಲಾಗಿ ಈ ಥರ ಅಡುಗೆನೇ ಮಾಡಿಬಿಡ್ತೀನಿ. ಹಾಗಾಗಿ ಇವತ್ತು ಸಹ ಅಡುಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇನ್ನು ರೊಟ್ಟಿ ಎಲ್ಲ ಮಾಡಾದಮೇಲೆ ಮಕ್ಕಳು ಹಾಗೆ ಹಸ್ಬೆಂಡೆಲ್ಲ ಹೋದ್ಮೇಲೆ ಇನ್ನು ಮಿಕ್ಕಿರುವಂತಹ ಕೆಲಸನೆಲ್ಲ ಮುಗಿಸ್ಕೊಂಡೆ. ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಒರೆಸೋದು ಅದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡ ನಂತರ ನನಗೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇಲ್ಲಿ ಮತ್ತೆ ಸಂಜೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ. ಆದರೆ ಬ್ರೆಡ್ ಇತ್ತು ಮನೇಲಿ, ಇವತ್ತು ಬ್ರೆಡ್ ಟೋಸ್ಟೇ ಮಾಡಿಕೊಡೋಣ ಮಕ್ಕಳಿಗೆ. ನಾನು ಸಹ ತುಂಬ ದಿನವೇ ಆಯಿತು ಏನು ಸ್ನ್ಯಾಕ್ಸು ಮಾಡ್ತಾನೇ ಇಲ್ಲ ಈ ನಡುವೆ. ಹಾಗಾಗಿ ಇವತ್ತು ಮಾಡಿಕೊಡೋಣ. ಮೂರು ದಿನ ಕೇಳ್ತಾನೆ ಇದ್ದರು ಮಕ್ಕಳು, ಅಮ್ಮ ಬ್ರೆಡ್ ಇದೆ ಏನಾದರೂ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಇನ್ನು ಇನ್ನು ಬ್ರೆಡ್ ಬೇರೆ ಇತ್ತಲ್ವ, ಹಾಗಾಗಿ ಮಾಡಿಕೊಟ್ರೆ ಆಯಿತು ಅಂತ ಅದಕ್ಕೂ ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ಮಾಡಿರುವಂತಹ ಅಡುಗೆನೇ ಇತ್ತು, ರಾತ್ರಿ ಹೊತ್ತೇನು ಅಡುಗೆ ಮಾಡೋವಂತಹದ್ದೇನು ಜಾಸ್ತಿನೇ ಇರಲಿಲ್ಲ. ಹಾಗಾಗಿ ಇವತ್ತು ಇದನ್ನು ಮಾಡ್ಕೊತಿದ್ದೀನಿ. ಇನ್ನು ನಾನು ಬ್ರೆಡ್ ಟೋಸ್ಟ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಇನ್ನು ಎಣ್ಣೆ ಕಾದಾದ ನಂತರ ಇದಕ್ಕೆ ಜೀರಿಗೆ ಹಾಗೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಡಿ. ಆವಾಗ ಅದ್ರದ್ದು ಘಮನೂ ಸಹ ತುಂಬ ಚೆನ್ನಾಗಿ ಬಿಡುತ್ತೆ. ತಿನ್ನುವಾಗ ಮಕ್ಕಳಿಗೆ ಕಂಡ್ರೆ ಅದನ್ನು ಎತ್ತಿಕ್ಕೋದಿಲ್ಲ. ಹಾಗಾಗಿ ನಾನು ಸಹ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿನೂ ಸಹ ಇಲ್ಲಿ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಮಾತ್ರ ಸೇರಿಸ್ಕೊಂಡಿದ್ದೀನಿ ನಾನು. ಇನ್ನು ಹಾಗೆ ಇಲ್ಲಿ ತುರಿದಿಟ್ಕೊಂಡಿರುವಂತಹ ಕ್ಯಾಬೇಜು ಹಾಗೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಈ ಥರ ತುರಿದಿಟ್ಕೊಳ್ಳೋದು ಬೇಡ ಅಂದರೆ ಕ್ಯಾಬೇಜನ್ನ ನೀವು ಉದ್ದುದ್ದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ತುರಿದ್ಬಿಟ್ಟೆ ಹಾಕಿದ್ದೀನಿ. ಇನ್ನು ಅದಾದ ನಂತರ ಇದಕ್ಕೆ ಸ್ಪ್ರಿಂಗ್ ಆನಿಯನನ್ನು ಸಹ ಸೇರಿಸ್ಕೊತಿದ್ದೀನಿ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ಳಿ. ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ಬದಲಾಗಿ ಇಲ್ಲಿ ಸ್ಪ್ರಿಂಗ್ ಆನಿಯನನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ನಾವು ಫ್ರೈ ಮಾಡ್ಕೊಳ್ಳುವಾಗ ಫ್ಲೇಮ್ನ ಹೈಯಲ್ಲೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡುವಾಗ ಅದರಲ್ಲಿರುವಂತಹ ನೀರಿನ ಅಂಶ ಏನಿರುತ್ತಲ್ವ ಅದು ಬಿಡೋದಕ್ಕೆ ಶುರು ಆಗಿಬಿಡುತ್ತೆ. ಹಾಗಾಗಿ ಫ್ಲೇಮ್ನ ಹೈ ಮಾಡಿಕೊಂಡೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಹಾಕಿರುವಂತಹ ಕ್ಯಾಬೇಜು ಹಾಗೆ ಬೀಟ್ರೋಟ್ ಏನಿದೆ ಅಲ್ವಾ, ಅದು ಪೂರ್ತಿಯಾಗಿ ಡ್ರೈ ಡ್ರೈ ಆಗಬೇಕು. ಅಲ್ಲೇ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೆಟೊ ಹಾಕಿದ ಮೇಲೂ ನಾವು ಫ್ಲೇಮ್ನ ಹೈಯಲ್ಲೇ ಇಟ್ಕೋಬೇಕಾಗತ್ತೆ. ಯಾಕಂದರೆ ಟೊಮೆಟೊಲ್ಲಿ ನೀರಿನ ಅಂಶ ಇರುತ್ತೆ, ಹಾಗೆ ಉಪ್ಪನ್ನ ಸೇರಿಸಿರ್ತೀವಿ ನೋಡಿ, ನಾವು ಉಪ್ಪಿಗೆ ಬೇಗನೆ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲೇ ನಾವು ಈ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಟೊಮೆಟೊನೂ ಸಹ ಹಾಕ್ಕೊಂಡ್ಮೇಲೆ ಇದಕ್ಕೆ ಇವಾಗ ಖಾರಕ್ಕೆ ಅನುಗುಣವಾಗಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಪೌಡರ್ನ ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಸೇರಿಸ್ಕೊತಿದ್ದೀನಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಿದ್ದೀನಿ. ಇದು ಮೂರನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಅದಾದ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಟೊಮೆಟೊ ಕೆಚಪ್ನ ಸೇರಿಸ್ಕೊತ ಇದ್ದೀನಿ. ಟೊಮೆಟೊ ಕೆಚಪ್ನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಮಗೆ ಗ್ರೇವಿ ಅನ್ನೋದೇನಿದೆ ಅಲ್ವ, ಪಲ್ಯ ಅನ್ನೋದು, ಅದು ಪೂರ್ತಿಯಾಗಿ ನಮಗೆ ಡ್ರೈ ಡ್ರೈ ಅಂತಲೇ ಅನ್ನಿಸ್ತಾ ಇರಬೇಕು. ಹಾಗಾಗಿ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಟೊಮೆಟೊ ಕೆಚಪ್ನೆಲ್ಲ ಸೇರಿಸ್ಕೊಂಡ್ಮೇಲೆ ಒಂದು ಐದು ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸ್ಟೋವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಬಿಡಿ. ಅದಾದ ನಂತರ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕಾಗತ್ತೆ. ತಣ್ಣಗಾದ್ಮೇಲೆ ನಾವು ಟೋಸ್ಟ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನಾನಿಲ್ಲಿ ವೈಟ್ ಬ್ರೆಡ್ಡೇ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬ್ರೌನ್ ಬ್ರೆಡ್ಡು ಸಹ ತೊಗೊಂಡು ಈ ಟೋಸ್ಟ್ನ ಮಾಡ್ಕೋಬಹುದು. ಟೇಸ್ಟ್ ವೈಸಲ್ಲಿ ನೋಡಿದ್ರೆ ವೈಟ್ ಬ್ರೆಡ್ಡು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ವೈಟ್ ಬ್ರೆಡ್ ತೊಗೊಂಡಿದ್ದೀನಿ. ಅದರಲ್ಲೂ ಜಾಸ್ತಿ ಏನು ಕೊಡೋದಿಲ್ಲ ಅಲ್ವಾ, ಒಬ್ಬೊಬ್ಬರಿಗೆ ಎರಡೆರಡು ಪೀಸ್ ಅಂತೆ ನಾನು ಇಲ್ಲಿ ಮಾಡ್ಕೊತಿದ್ದೀನಿ. ಹಾಗಾಗಿ ಇನ್ನು ಇಲ್ಲಿ ಬ್ರೆಡ್ ಟೋಸ್ಟ್ ಮಾಡೋದಕ್ಕೆ ಒಂದು ತವಾ ಇಟ್ಕೊಂಡಿದ್ದೀನಿ. ತವಾ ಪೂರ್ತಿಯಾಗಿ ಬಿಸಿ ಆಗಬೇಕು. ತವಾ ಪೂರ್ತಿಯಾಗಿ ಬಿಸಿ ಆದ ನಂತರ ಇದಕ್ಕೆ ಬೆಣ್ಣೆನ ಹಾಕ್ಕೊತಿದ್ದೀನಿ. ನಿಮಗೆ ಬೆಣ್ಣೆ ಬೇಡ ಅಂದರೆ ನೀವು ಇಲ್ಲಿ ತುಪ್ಪನೂ ಸಹ ಹಾಕ್ಕೋಬೋದು. ತುಪ್ಪನೂ ಬೇಡ ಅಂದರೆ ನೀವು ಎಣ್ಣೆಯಲ್ಲಿ ನೀಟಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮಕ್ಕಳಿಗೆಲ್ಲ ಕೊಡೋದ್ರಿಂದ ನಾನು ಬೆಣ್ಣೆನೇ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಇನ್ನು ಪೂರ್ತಿಯಾಗಿ ಹಂಚಕಾದ ನಂತರ ಈ ಥರ ಬೆಣ್ಣೆನ ಹಚ್ಕೊಂಡು ಇಲ್ಲಿ ಒಂದು ಸಾರಿಗೆ ನಾನು ನಾಲ್ಕು ಬ್ರೆಡ್ನ ನೀಟಾಗಿ ಟೋಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಸೈಡ್ ಪೂರ್ತಿಯಾಗಿದ್ದು ಬ್ರೌನ್ ಕಲರ್ ಆಗಬೇಕು, ಆ ಥರ ನಾವು ಇದನ್ನು ಟೋಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಂತ ಸೀದಿಸ್ಕೊಳ್ಳೋಕೆ ಹೋಗಬೇಡಿ. ಸೀದೋಗ್ಬಿಟ್ರೆ ತಿನ್ನುವಾಗ ಕಹಿ ಕಹಿ ಬರ್ತಾ ಇರುತ್ತೆ, ಆವಾಗ ಮಕ್ಕಳು ಬೇಡ ಅನ್ನೋ ಚಾನ್ಸಸ್ಸು ಸಹ ಇರುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲೇ ಬೇಗ ಬೇಗನೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಇದನ್ನು ನೀಟಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಟರ್ನ್ ಮಾಡಿ ಯಾವ ಥರ ಇದು ಒಂದು ಸೈಡ್ ಇದನ್ನು ನೀಟಾಗಿ ಕ್ರಿಸ್ಪಿ ಆಗೋ ಥರ ನಾವು ಟೋಸ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇದನ್ನ ಟರ್ನ್ ಮಾಡಿ ಇನ್ನೊಂದು ಸೈಡು ಸಹ ಅದೇ ಥರನೇ ಟೋಸ್ಟ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿನೂ ಮಾಡ್ಕೋಬೋದು, ಬೇಡ ನಮಗೆ ಸಾಫ್ಟಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಬಿಸಿ ಆದ ನಂತರನೇ ನೀವು ಇದನ್ನು ತೆಗೆದುಬಿಡ್ಬೋದು. ಇವಾಗ ಒಂದು ಸೈಡದು ನೀಟಾಗಿ ಟೋಸ್ಟ್ ಆಗಿದೆ. ಮತ್ತು ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡ್ಕೊಂಡು ಸ್ಟೋವ್ನ ಆಫ್ ಮಾಡ್ತಾಯಿದ್ದೀನಿ ಇಲ್ಲಿ, ಯಾಕಂದರೆ ತವಾ ಬಿಸಿ ಇರುತ್ತಲ್ವ, ಅದೇ ಬಿಸಿಗೆ ನೀಟಾಗಿ ಇದು ರೋಸ್ಟ್ ಆಗುತ್ತೆ. ಹಾಗಾಗಿ ಇನ್ನು ಇದ್ರ ಮೇಲೆ ನಾವೇನು ಪಲ್ಯ ಮಾಡ್ಕೊಂಡಿದ್ವಲ್ವ ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ, ಒಂದೊಂದು ಬ್ರೆಡ್ಡಿಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋಬೋದು. ಒಬ್ಬೊಬ್ಬರಿಗೆ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಕಡಿಮೆ ಇದ್ದರೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಮೀಡಿಯಮ್ ಆಗಿದ್ದರೆ ಇಷ್ಟ ಆಗುತ್ತೆ. ನಾನಿಲ್ಲಿ ಮೀಡಿಯಮ್ ಆಗಿಯೇ ಹಾಕ್ಕೊತಾ ಇದ್ದೀನಿ. ಅದರಲ್ಲೂ ಮಕ್ಳಿಗೆ ಕೊಡೋದ್ರಿಂದ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಇದ್ರೇ ತುಂಬ ಇಷ್ಟಪಡ್ತಾರೆ. ಜಾಸ್ತಿ ಆಗಿಬಿಟ್ರೆ ಪಲ್ಯನ ತೆಗೆದ್ಬಿಟ್ಟು ಬರೀ ಬ್ರೆಡ್ ತಿಂತಾರೆ. ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಆಗಿಯೇ ಹಾಕ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಎಲ್ಲ ಬ್ರೆಡ್ಡಿಗೂ ಇದೇ ಥರ ಪಲ್ಯನ ಹಾಕ್ಬಿಟ್ಟು ಇದು ರೆಡಿ ಆಯಿತು ನೋಡಿ. ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದ್ರದ್ದು ಪರಿಮಳನೂ ಸಹ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇವಾಗ ಇಲ್ಲಿ ನಾನು ಸ್ಪೂನಿಂದ ತೆಗಿತಾ ಇದ್ದೀನಿ ನೋಡಿ, ಬ್ರೆಡ್ ಎಷ್ಟು ಕ್ರಿಸ್ಪಿಯಾಗಿತ್ತು ಅಂದರೆ ತುಂಬಾ ಕ್ರಿಸ್ಪಿಯಾಗಿತ್ತು.
ಎಲ್ಲ ಬ್ರೆಡ್ಡನ್ನು ನಾನು ಇವಾಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಈ ಬ್ರೆಡ್ನ ಒಂದೊಂದೇ ಬ್ರೆಡ್ನ ಸಹ ತಿನ್ಬೋದು, ಇಲ್ಲ ಒಂದ್ರ ಮೇಲೆ ಒಂದು ಈ ಥರ ಬ್ರೆಡ್ನ ಇಟ್ಕೊಂಡ್ಬಿಟ್ಟು ಸಹ ತಿನ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೀವು ಈ ಈ ಬ್ರೆಡ್ ಟೋಸ್ಟ್ನ ತಿನ್ಬೋದು. ನಾನಿಲ್ಲಿ ಎರಡು ಥರನೂ ಇಲ್ಲಿ ಫೋಲ್ಡ್ ಮಾಡಿ ತೋರಿಸಿದ್ದೀನಿ ನೋಡಿ ನಿಮಗೆ. ಹಾಗೆ ಮೇಲ್ಗಡೆ ಕೆಚಪ್ ಹಾಕೊಂಡು ತಿಂತಾಯಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಏನಿಲ್ಲ ಅಂದರೆ ಈ ಥರ ನಾವು ಬ್ರೆಡ್ ಟೋಸ್ಟ್ ತಿಂತೀವಿ ಅಂದರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರುತ್ತೆ. ಅದೇ ಹದಿನೈದರಿಂದ ಇಪ್ಪತ್ತು ರೂಪಾಯಿನ ಖರ್ಚು ಮಾಡಿ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಮನೆ ಮಂದಿ ಎಲ್ಲ ಕುತ್ಕೊಂಡು ತಿನ್ಬೋದು. ನೋಡಿ, ಇಷ್ಟೇ ಸಿಂಪಲ್ ಆಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಬೇಕ್ರಿ ಸ್ಟೈಲಲ್ಲಿ ನಾವೇ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಂಡು ಈ ಟೋಸ್ಟ್ನ ತಿನ್ಬೋದು. ಇನ್ನು ಇಲ್ಲಿ ನಾನು ಸಹ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಸ್ವಲ್ಪ ಮನೆಗೆ ತರಕಾರಿ ತರಬೇಕಾಗಿತ್ತು. ಆ ತರಕಾರಿನ ತೊಗೊಂಬರೋದಕ್ಕೂ ಸಹ ಹೋಗಿದ್ದೆ. ಇನ್ನು ತರಕಾರಿ ತೊಗೊಂಬಂದಮೇಲೆ ರೈಸ್ ಇತ್ತು. ರೈಸ್ಗೆ ಏನಾದರೂ ಮಾಡೋಣ ಅಂತಂದಾಗ ಮಜ್ಜಿಗೆ ಸಾಂಬಾರನ್ನ ಮಾಡಿಬಿಡೋಣ, ನೈಟ್ ಅಲ್ವಾ, ಒಂದು ಹೊತ್ತಿಗೆ ಆಗೋಷ್ಟು ಮಜ್ಜಿಗೆ ಸಾಂಬಾರನ್ನ ಮಾಡಿ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಮಜ್ಜಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ಅದಲ್ಲದೆ ಇವಾಗ ಬೇಸಿಗೆ ಆಗಿರೋದ್ರಿಂದ ನೈಟ್ ಹೊತ್ತು ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಅದರಲ್ಲೂ ಹೆವಿಯಾಗಿ ಏನಾದರೂ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ ಅಂದರೆ ಅವತ್ತಿನ ದಿನ ಕರೆಕ್ಟಾಗಿ ನಿದ್ದೆನೇ ಆಗೋದಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಆಲ್ ನೈಟಲ್ಲಿ ಅನ್ನ ಮಜ್ಜಿಗೆ ಅಥವಾ ಅನ್ನ ಮೊಸರು ಅಥವಾ ಅನ್ನ ಈ ಥರ ಮಜ್ಜಿಗೆ ಸಾಂಬಾರು ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಜಾಸ್ತಿ ಹೆವಿಯಾಗಿರುವಂತಹ ಊಟ ಅಂತೂ ಈ ನಡುವೆ ಅಂತೂ ಮಾಡ್ತಾನೇ ಇಲ್ಲ. ಅಂದರೆ ನಾವು ಮಲಗ್ ಊಟ ಮಾಡಿದ ತಕ್ಷಣ ಮಲ್ಕೊಂಬಿಡ್ತೀವಲ್ವ, ನಾವು ತಿಂದಿರೋ ಅಂತಹದ್ದು ಫುಡ್ ಏನು ಜೀರ್ಣನೇ ಆಗಿರಲ್ಲ. ಹಾಗಾಗಿ ಹೆವಿಯಾಗಿ ಊಟ ಏನು ಮಾಡೋದಕ್ಕೆ ಹೋಗಲ್ಲ ಈ ಟೈಮಲ್ಲಿ, ನೈಟ್ ಹೊತ್ತಲ್ಲಿ ಮಾತ್ರ. ಇನ್ನು ಇಲ್ಲಿ ಮಜ್ಜಿಗೆ ಸಾರಿಗೂ ಸಹ ಒಗ್ಗರಣೆ ಮಾಡಿದ್ದಾಯಿತು. ಅದಾದ ನಂತರ ಇವತ್ತು ಬಟ್ಟೆನ ವಾಶ್ ಮಾಡಿದ್ದೆ, ಅದನ್ನು ಫೋಲ್ಡ್ ಮಾಡ್ಕೋಬೇಕಾಗಿತ್ತು. ಇನ್ನು ಆ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅದೇನಾದರೂ ಇವತ್ತು ಮುಗಿಸ್ಕೊಳ್ಳಿಲ್ಲ ಅಂದರೆ ಎರಡು ದಿನ ಆದರೂ ಆ ಬಟ್ಟೆಗಳ ಕಡೆ ನಾನು ತಿರುಗೂ ಸಹ ನೋಡೋದಿಲ್ಲ. ಅದ ಹಾಗಾಗಿ ಆ ಬಟ್ಟೆನೂ ಸಹ ಇಲ್ಲಿ ಮಾಡಿಸ್ತಾ ಕೂತಿದ್ದೀನಿ. ಇನ್ನು ಹಾಗೆ ತರಕಾರಿನೂ ಸಹ ತೊಗೊಂಬಂದಿದ್ದೆ ನೋಡಿ. ತರಕಾರಿನೂ ಸಹ ಸ್ಟೋರೇಜ್ ಬಾಕ್ಸಿಗೆಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಬರೇ ಮಜ್ಜಿಗೆ ಸಾಂಬಾರು ಮಾಡಿಬಿಟ್ಟು ಹೊರಗಡೆ ಬಂದಿದ್ದಷ್ಟೇ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಒಳಗಡೆ ಕುತ್ಕೊಳ್ಳೋದಕ್ಕೂ ಸಹ ಆಗ್ತಾ ಇರಲಿಲ್ಲ, ಅಷ್ಟೊಂದು ಸೆಕೆ ಆಗ್ತಾಯಿತ್ತು. ಇಲ್ಲ ಅದನ್ನೇ ಹೇಳ್ತಾ ಇದ್ದೆ ನನ್ನ ಮಗನಿಗೆ ನಾನು, ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಇದೆ, ಫ್ಯಾನ್ ಹಾಕು ಅಂತ ಹೇಳ್ಬಿಟ್ಟು. ಅಂದರೆ ನಮಗೆ ಹೊರ ಹಾಲಲ್ಲಿ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ, ಒಳಗಡೆ ಅಡುಗೆ ಮನೇಲಿ ಅಷ್ಟಾಗಿ ಗಾಳಿ ಬರೋದಿಲ್ಲ. ಹಾಗಾಗಿ ಇನ್ನು ಅದಾದ ನಂತರ ಸ್ಟೋರೇಜ್ ಬಾಕ್ಸಿಗೆ ತರಕಾರಿಗಳನ್ನು ನಾನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.